ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಓವರ್ ಆಲ್ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು, ಇದು ಯಾವ ಸ್ಟಾಕ್ಗೆ ಸಂಬಂಧಪಟ್ಟದ್ದು, ಯಾವ ರೀತಿ ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳು ಕೂಡ ಬರ್ತವೆ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತೀನಿ. ಗೆಳೆಯರೆ, ನಿನ್ನೆಯ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ಹಂಡ್ರೆಡ್ ಅಂಡ್ ಒನ್ ಪಾಯಿಂಟ್ಸ್ ನಮ್ಮ ನಿಫ್ಟಿ ಫಿಫ್ಟಿಯಲ್ಲಿ ಡೌನ್ ಫಾಲ್ ಕಂಡು ಬಂತು, half percent down fall. So ಆದ್ರೆ ಕೊನೆಯ ಮೂಮೆಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎಸ್ಪೆಷಲಿ ಲಾಸ್ಟ್ ಅರ್ಧ ಗಂಟೆಯಲ್ಲಿ ನೀವು ನೋಡಬಹುದು more than hundred points recovery ಆಯ್ತು. ಇದಕ್ಕೆ ಕಾರಣ ಏನು ಅಂತ ನಿನ್ನೆ ನಮಗೆ ಗೊತ್ತಾಗಿರ್ಲಿಲ್ಲ. ಆದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಒಂದು ಅಪ್ಡೇಟ್ ಬಂದಿದೆ, ಎಸ್ಪೆಷಲಿ ಒಂದು ಬಿಗ್ ಕಂಪನಿಗೆ ಸಂಬಂಧಪಟ್ಟಂತೆ. ಸೊ ಅದೇ ಮಾರ್ಕೆಟ್ ಅಲ್ಲಿ ಈ ರೀತಿ ರಿಕವರಿ ಬರ್ಲಿಕ್ಕೆ ಕಾರಣ ಆಗಿದೆ ಅಂತ ನ್ಯೂಸ್ಗಳು ಬರ್ತಿದಾವೆ. ಹಾಗೆ ಈ ನ್ಯೂಸ್ ಅನ್ನ ಕೊಟ್ಟಿರೋದು ಅಂದ್ರೆ ಗುಡ್ ನ್ಯೂಸ್ ಅನ್ನ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ನಮ್ಮ ಆರ್ ಬಿ ಐ. ಆಕ್ಚುಲಿ ಇದು ಒಂದು ಸ್ಟಾಕ್ ಗೆ ಸಂಬಂಧಪಟ್ಟಂತೆ ಅಪ್ರೂವಲ್ ಕೊಟ್ಟಿದೆ ಅಷ್ಟೇ. ಈ ಅಪ್ರೂವಲ್ ಆ ಸ್ಟಾಕ್ ಅಲ್ಲಿ ಕೊನೆ ಮೂಮೆಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಆ ಸ್ಟಾಕ್ ಅಲ್ಲಿ ಬಂದಂತ ಒಳ್ಳೆ ಪರ್ಫಾರ್ಮೆನ್ಸ್ ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಸೊ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಯಾಕೆಂತಂದ್ರೆ ಇತ್ತೀಚೆಗೆ ನಾನು ಇದನ್ನ ಸಾಕಷ್ಟು ಸಲ ಕವರ್ ಮಾಡಿದೀನಿ. ಒಂದು ಸ್ಟಾಕ್ ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸ್ಟಾಕ್ ಅದ್ಯಾವುದು ಅಂತ. ಅದು ಬೇರೆ ಯಾವ್ದು ಅಲ್ಲ, H D F C bank limited. ನೀವು ಎಚ್ ಡಿ ಎಫ್ ಸಿ ಬ್ಯಾಂಕ್ ನ ನಿನ್ನೆಯ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ನೋಡಬಹುದು, ಕೊನೆ ಮೂಮೆಂಟ್ ಅಲ್ಲಿ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಕವರಿ ಕಂಡು ಬಂದಿದೆ. ಈ stock market ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನೋದನ್ನ ನಾನೇನೀಗ ಹೊಸದಾಗಿ ಹೇಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಲಾಸ್ಟ್ ಎರಡು ವಾರದಿಂದ ಕೂಡ ಇದ್ರ ಬಗ್ಗೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಹಾಗಾದ್ರೆ ಈ ನ್ಯೂಸ್ ಏನು, ಆರ್ ಬಿ ಐ ಕೊಟ್ಟಂತ ನ್ಯೂಸ್ ಏನು, ಎಸ್ಪೆಷಲಿ ಈ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ? ಜೊತೆಗೆ ನಾವು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕ್ ನ ಎ ಡಿ ಆರ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ನಿನ್ನೆಯ ಪರ್ಫಾರ್ಮೆನ್ಸ್, ಇವತ್ತಿನ ಪರ್ಫಾರ್ಮೆನ್ಸ್ ಅಲ್ಲ, ನಿನ್ನೆ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೀವು ಇಲ್ಲಿ ನೋಡಬಹುದು. H D F C bank A D R ಅಲ್ಲಿ ಮೂರು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಸೊ ಇದಕ್ಕೆ ಕಾರಣ ಆಗಿರೋದು ಕೂಡ ಆರ್ ಬಿ ಐ ಕೊಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್. ಸೊ ಏನಪ್ಪಾ ಅದು ಬ್ರೇಕಿಂಗ್ ನ್ಯೂಸ್, ಬನ್ನಿ ನೋಡೋಣ. ಗೆಳೆಯರೆ, ನಾನು ಬಿ ಎಸ್ ಸಿ ವೆಬ್ಸೈಟ್ ಅಲ್ಲಿ H D F C bank open ಮಾಡಿದ್ದೀನಿ. So H D F C bank ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ನಿನ್ನೆ ಸಂಜೆ. ಸೊ ಇಲ್ಲಿ ನೋಡಬಹುದು, ಇಪ್ಪತ್ತೈದನೇ ತಾರೀಕು. ಇದನ್ನ ಓಪನ್ ಮಾಡ್ತೀನಿ. ಟೈಮ್ ನೀವು ಇಲ್ಲಿ ನೋಡಬಹುದು, ಇಪ್ಪತ್ತು ನಲ್ವತ್ತೊಂದು. ಸೊ ಅಂದ್ರೆ ಅರೌಂಡ್ ಎಂಟು ಮುಕ್ಕಾಲ್ಗೆ ಬಂದಿದೆ ನ್ಯೂಸ್. ಇದು ಅಫಿಷಿಯಲ್ ನ್ಯೂಸ್ ಬಂದಿರೋದು ಎಂಟು ಮುಕ್ಕಾಲ್ಗೆ. ಆದ್ರೆ ಮಾರ್ಕೆಟ್ ಅಲ್ಲಿ ಬಿಗ್ ಪ್ಲೇಯರ್ಸ್ಗೆ ಇದ್ರ ಬಗ್ಗೆ ಅಪ್ಡೇಟ್ಸ್ ಗಳು ಅಥವಾ ರೂಮರ್ಸ್ ಗೊತ್ತಾಗಿರುತ್ತೆ. ಅವರು ರೂಮರ್ಸ್ ಮೇಲೆ ಬೈ ಮಾಡ್ಬಿಟ್ಟಿರ್ತಾರೆ. ಸೊ ಆದ್ರೆ ಅಫಿಷಿಯಲ್ ನ್ಯೂಸ್ ಬಂದಿರೋದು ಎಂಟು ಮುಕ್ಕಾಲ್ಗೆ. ಸೊ ಈ ಪಿ ಡಿ ಎಫ್ ಫೈಲ್ ಅನ್ನ ಓಪನ್ ಮಾಡ್ತೀನಿ. ಸೊ ಕಂಪನಿ ಎರಡು ಎಕ್ಸ್ಚೇಂಜಸ್ ಗಳಿಗೆ ಸಬ್ಮಿಟ್ ಮಾಡಿರುವಂತಹ ಡಾಕ್ಯುಮೆಂಟ್ ಇದು. ಸೊ ನೋಡ್ಬೋದು ನೀವು ಇಲ್ಲಿ, "We would like to inform you that Reserve Bank of India vide its letter dated January twenty fifth twenty twenty four addressed to Life Insurance Corporation of India, ಅಂದ್ರೆ L I C, has accorded its approval to L I C for acquiring aggregate holding up to nine point nine nine percent of the paid up share capital or voting rights of H D F C Bank Limited. So ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳ್ಬೋದು. ಅಂದ್ರೆ ಆರ್ ಬಿ I L I ಸಿಗೆ ಅಪ್ರೂವಲ್ ಅನ್ನ ಕೊಟ್ಟಿದೆ H D F C bank ಅಲ್ಲಿ ಅಪ್ ಟು ಟೆನ್ ಪರ್ಸೆಂಟ್ ವರೆಗೂ ಹೋಲ್ಡಿಂಗ್ ಅನ್ನ ಹೊಂದಲಿಕ್ಕೆ. ಅಂದ್ರೆ up to nine point nine nine percent shares ಅನ್ನ ಇವರು ತಗೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟಿದೆ H D F C bank stocks ನ.
ಇದು ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನ H D F C bank ಅಲ್ಲಿ ಕ್ರಿಯೇಟ್ ಮಾಡಿದೆ. ಸೊ ಇದು ಯಾಕೆ ನಮ್ಗೆ ಗೊತ್ತಾಗಲ್ಲ ಅಂತ ಕೂಡ ಕೆಲವರು ಪ್ರಶ್ನೆ ಮಾಡಬಹುದು. ಸೊ ಖಂಡಿತ ಅದನ್ನ ತಿಳ್ಕೊಳ್ಳಿಕ್ಕೆ ಅಸಾಧ್ಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಬಿಗ್ ಪ್ಲೇಯರ್ಸ್ಗೆ, ಎಸ್ಪೆಷಲಿ ಇನ್ಸ್ಟಿಟ್ಯೂಷನ್ಸ್, ಯಾರು ಇಂಡಿವಿಜುವಲ್ ಇನ್ವೆಸ್ಟರ್ಸ್ ಇರುವಂತ ಚಾನ್ಸಸ್ ತೀರಾ ಕಡಿಮೆ. ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗೆ ಒಂದಲ್ಲ ಒಂದು ಮೂಲದಿಂದ ಮಾಹಿತಿಗಳು ಬರುತ್ತೆ. ಅದು ಅನ್ಅಫಿಷಿಯಲ್ ಮೂಲಗಳಿಂದ, ಯಾವುದು ಅಫಿಷಿಯಲ್ ಆಗಿರೋದಿಲ್ಲ. ಸೊ ಹಾಗಾಗಿ ಇಮಿಡಿಯೇಟ್ಲಿ ಅವರು ಪೊಸಿಷನ್ ಗಳನ್ನು ಕೂಡ ತಗೊಂಡ್ಬಿಡ್ತಾರೆ. ಅಂತ ಸಮಯದಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಬರುತ್ತೆ. ಕೆಲವು ಸಲ ನೆಗೆಟಿವ್ ಪರ್ಫಾರ್ಮೆನ್ಸ್ ಗಳು ಕೂಡ ಬರುತ್ತೆ. ಯಾಕಂದ್ರೆ ನೆಗೆಟಿವ್ ನ್ಯೂಸ್ ಬರೋದಿದ್ರೆ ಅವರು ಅಂತ ಕಡೆ ಶಾರ್ಟಿಂಗ್ ಮಾಡಬಹುದು ಅಥವಾ ಇರೋ ಪೊಸಿಷನ್ ಗಳನ್ನ ಸ್ಕ್ವೇರ್ ಆಫ್ ಮಾಡಬಹುದು. ಈ ರೀತಿ ಬಿಗ್ ಪ್ಲೇಯರ್ಸ್ ಗೆ ಮಾತ್ರ ಸಾಧ್ಯ ಆಗುವಂತದ್ದು. ಯಾಕಂದ್ರೆ ಅವರು ಲಿಂಕ್ಸ್ ಇಟ್ಕೊಂಡಿರ್ತಾರೆ ಅಷ್ಟೊಂದು. ಸೊ ಅದು ಇಂಡಿವಿಜುವಲ್ ಇನ್ವೆಸ್ಟರ್ ಗಳಿಗೆ ಆಲ್ಮೋಸ್ಟ್ ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ H D F C bank ಅಲ್ಲಿ ಎಲ್ ಐ ಸಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಪರ್ಮಿಷನ್ ಸಿಕ್ಕರೆ ಸ್ಟಾಕ್ ಅಲ್ಲಿ ಯಾಕೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಬೇಕು, ಹಾಗೆ ಮಾರ್ಕೆಟ್ ಅಲ್ಲಿ ಯಾಕೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಬೇಕು? ಅದಕ್ಕೆ ಉತ್ತರ, ಎಲ್ ಐ ಸಿ ಒಂದು ಇನ್ವೆಸ್ಟ್ಮೆಂಟ್ ಫರ್ಮ್, ಸಾವಿರಾರು ಕೋಟಿಗಳನ್ನ ಇನ್ವೆಸ್ಟ್ ಮಾಡುತ್ತೆ. ಈಗಾಗಲೇ ಎಲ್ ಐ ಸಿ ಇಲ್ಲಿ ಸುಮಾರು ಐವತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ ಅನ್ನೋ ನ್ಯೂಸ್ ಇದೆ. ನೀವು ಇಲ್ಲಿ ನೋಡಬಹುದು, L I C owns H D F C Bank shares worth nearly fifty thousand crore. ಐವತ್ ಸಾವಿರ ಕೋಟಿ ಈಗಾಗಲೇ ಇನ್ವೆಸ್ಟ್ ಮಾಡಿದೆ. ಹಾಗೆ ಇದರ ಹೋಲ್ಡಿಂಗ್ ಅನ್ನ ನಾವು ಚೆಕ್ ಮಾಡಿದ್ರೆ, ಇನ್ ಕೇಸ್ ನೀವು ಎಚ್ ಡಿ ಎಫ್ ಸಿ ಬ್ಯಾಂಕ್ ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಇಲ್ಲಿ ಡಿ ಐ ಎಸ್ ಹೋದ್ರೆ ನೋಡ್ಬೋದು, ಇಲ್ಲಿ Life Insurance Corporation of India five point one nine percent holding ಈಗಾಗಲೇ ಇದೆ. ಈ ಫೈವ್ ಪರ್ಸೆಂಟ್ಗೆ ಐವತ್ ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಇನ್ನು ಫೈವ್ ಪರ್ಸೆಂಟ್ ಆಡ್ ಮಾಡುವಂತ ಅವಕಾಶ ಸಿಕ್ಕಿದೆ ಆರ್ ಬಿ ಐ ಕಡೆಯಿಂದ ಎಲ್ ಐ ಸಿಗೆ. ಅವರು ಇನ್ನು ಫೋರ್ ಪ್ಲಸ್ ಪರ್ಸೆಂಟೇಜ್ ಅನ್ನ ಆಡ್ ಮಾಡುವಂತ ಅವಕಾಶ ಇದೆ. ಮತ್ತೆ ಇನ್ನು ಫಿಫ್ಟಿ ತೌಸಂಡ್ ಕ್ರೋರ್ಸ್ ಇನ್ಫ್ಲೋ ಸ್ಟಾಕ್ ಗೆ ಬರುವಂತ ಸಾಧ್ಯತೆಗಳಿರುತ್ತೆ. ಇದು ಪಾಸಿಟಿವ್ ಮೊಮೆಂಟಮ್ ಅನ್ನ ಕ್ರಿಯೇಟ್ ಮಾಡೋದು. ಯಾಕೆಂದ್ರೆ ಐವತ್ತು ಸಾವಿರ ಕೋಟಿ ಇನ್ಫ್ಲೋ ಬರುತ್ತೆ ಅಂತಂದ್ರೆ ಸ್ಟಾಕ್ ಯಾವತ್ತು ಇದೇ ಪ್ರೈಸ್ ಅಲ್ಲಿ ಇರೋದಿಲ್ಲ, ಮೊಮೆಂಟಮ್ ಬಂದೇ ಬರುತ್ತೆ ಸ್ಟಾಕ್ ಅಲ್ಲೂ ಕೂಡ. ಹಾಗಂತ ಇವರು ಸೋಮವಾರದ ಸೆಷನ್ ಅಲ್ಲೇ ಐವತ್ತು ಸಾವಿರ ಕೋಟಿ ಇನ್ವೆಸ್ಟ್ ಮಾಡ್ಬಿಡ್ತಾರೆ ಅಂತಲ್ಲ. ಆ ರೀತಿಯ ಬ್ಲಂಡರ್ ಅನ್ನ ಯಾವ ಇನ್ಸ್ಟಿಟ್ಯೂಷನ್ಸ್ ಮಾಡೋದಿಲ್ಲ. ಇವರಿಗೆ ಸಾಕಷ್ಟು ಸಮಯ ಕೂಡ ಇರುತ್ತೆ, ಅದನ್ನು ಕೂಡ ಹೇಳಿದ್ದಾರೆ. ಸೊ ನಾವು ಒಂದು ನ್ಯೂಸ್ ಅನ್ನು ಓಪನ್ ಮಾಡೋಣ. ಸೊ ನೀವು ಇಲ್ಲಿ ನೋಡಬಹುದು, R B I allows L I C to acquire up to nine point nine nine percent stake in H D F C Bank. ಇವರಿಗೆ ಸಮಯ ಕೂಡ ಇದೆ, by January twenty four twenty twenty five. ಅಂದ್ರೆ ಒಂದು ವರ್ಷ ಟೈಮ್ ಇದೆ. ಒಂದು ವರ್ಷದ ತನಕ ಅವರು ಬೈ ಮಾಡ್ತಾನೆ ಇರಬಹುದು. ಹಾಗೆ nine point nine percent approval ಸಿಕ್ಕಿದೆ ಅಂದ್ರೆ ಅಷ್ಟೇ ಇನ್ವೆಸ್ಟ್ ಮಾಡ್ತಾರೆ ಅಂತಲ್ಲ, ಅದಕ್ಕಿಂತ ಕಡಿಮೆಗೂ ಕೂಡ ಸ್ಟಾಪ್ ಮಾಡಬಹುದು ಅವರು. ಅಪ್ ಟು ಅಲ್ಲಿವರೆಗೂ, ಅದಕ್ಕಿಂತ ಜಾಸ್ತಿ ಹೋಗೋಕೆ ಪರ್ಮಿಷನ್ ಇಲ್ಲ. ಯಾಕಂದ್ರೆ ಇದೊಂದು ಬ್ಯಾಂಕಿಂಗ್ ಸ್ಟಾಕ್ ಆಗಿರೋದ್ರಿಂದ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಆ ಕಾರಣಕ್ಕಾಗಿ ಜಾಸ್ತಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ಸೊ ಇಷ್ಟು ಇನ್ವೆಸ್ಟ್ ಮಾಡ್ಲಿಕ್ಕೂ ಕೂಡ ಆರ್ ಬಿ ಐ ಅಪ್ರೂವಲ್ ಬೇಕಾಗಿರುತ್ತೆ. ಸೊ ಈಗ ಅಪ್ರೂವಲ್ ಕೂಡ ಸಿಕ್ಕಿದೆ. ಮುಂದಿನ ಒಂದು ವರ್ಷ ಇವರು ಎಷ್ಟು ಇನ್ವೆಸ್ಟ್ ಮಾಡ್ತಾರೆ H D F C bank ಅಲ್ಲಿ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ ಐದು ಪರ್ಸೆಂಟ್ ಹೋಲ್ಡಿಂಗ್ ಇದೆ, ಇನ್ನು ಹತ್ತತ್ರ ಐದು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಇವರು ಜಾಸ್ತಿ ಮಾಡಬೇಕಾಗುತ್ತೆ. ಸರಿ, ಸ್ಟಾಕ್ ಗೆ ಇನ್ಫ್ಲೋ ಬರುತ್ತೆ, ಸ್ಟಾಕ್ ಅಪ್ ಆಗ್ಬೋದು, ಮಾರ್ಕೆಟ್ ಹೇಗೆ ಅಪ್ ಆಗುತ್ತೆ ಅನ್ನೋ ಪ್ರಶ್ನೆ ಕೇಳೋರು ಇರಬಹುದು. ಅದಕ್ಕೆ ಉತ್ತರ ಈಗಾಗಲೇ ಗೊತ್ತಿದೆ. ನಿಫ್ಟಿ ಫಿಫ್ಟಿಯಲ್ಲಿ H D F C bank ನ weightage more than thirteen percent ಇದೆ. ಹದಿಮೂರುವರೆ ಪರ್ಸೆಂಟ್ ವೈಟೇಜ್ ಇದೆ. ಹೈಯೆಸ್ಟ್ ವೈಟೇಜ್ ಇರುವಂತಹ ಸ್ಟಾಕ್ ಅಂತಂದ್ರೆ ಅದು H D F C bank. H D F C bank ಅಲ್ಲಿ ಬರುವಂತಹ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಪಾಸಿಟಿವ್ ಗೆ ಕಾರಣ ಆಗ್ಬೋದು, ನೆಗೆಟಿವ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ನೆಗೆಟಿವ್ ಗೆ ಕಾರಣ ಆಗ್ಬೋದು. ಲಾಸ್ಟ್ ವೀಕ್ ಅಲ್ಲಿ ಅದನ್ನ ಪ್ರಾಕ್ಟಿಕಲ್ ಆಗಿ ಕೂಡ ನೋಡಿದೀವಿ. ಇದೇನು ನಮ್ಗೆ ಹೊಸದಲ್ಲ. ಎಸ್ಪೆಷಲಿ ನಮ್ಮ ಚಾನಲ್ ನ ನೋಡ್ತಿರೋರ್ಗೆ ಈ ವಿಚಾರ ಹೊಸದೇನಲ್ಲ, ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. H D F C Bank and Reliance Industries ಎರಡು ಕೂಡ ಹೈಯೆಸ್ಟ್ ವೇಟೇಜ್ ಇರುವಂತಹ ಸ್ಟಾಕ್ಗಳು. ಮೊನ್ನೆ ಸಾವಿರ ಪ್ಲಸ್ ಪಾಯಿಂಟ್ಸ್ ಸೆನ್ಸೆಕ್ಸ್ ಬಿದ್ದಾಗ ಫಿಫ್ಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಅನ್ನ ಈ ಎರಡೇ ಸ್ಟಾಕ್ಗಳು ಮಾಡಿದ್ವು. ಸೊ ಇವುಗಳಲ್ಲಿ ಬರುವಂತ under performance over all market ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇವುಗಳಲ್ಲಿ ಬರುವಂತ positive performance over all market ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ ಹಾಗೂ H D F C bank. ಯಾಕಂದ್ರೆ ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನಾವೇನಾದ್ರೂ ನೋಡಿದ್ರೆ ಹದಿನೈದು ಪರ್ಸೆಂಟ್ ಡೌನ್ ಇದೆ. ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಆಲ್ಮೋಸ್ಟ್ ಹನ್ನೊಂದು ಲಕ್ಷ ಕೋಟಿ ಈಗಲೂ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹನ್ನೆರಡು ಹದಿಮೂರು ಲಕ್ಷ ಇತ್ತು. ಸ್ಟಾಕ್ ಪ್ರೈಸ್ ಕಡಿಮೆ ಆಗಿದ್ರಿಂದ ಮಾರ್ಕೆಟ್ ಕ್ಯಾಪ್ ಕೂಡ ಅಬ್ವಿಯಸ್ಲಿ ಕಡಿಮೆ ಆಗುತ್ತೆ. ಸೊ ಅದೇ ರೀತಿ ಆಗಿದೆ. ಸೊ ತುಂಬಾ ಡೌನ್ ಆಗ್ತಿದ್ದಂತ ಸ್ಟಾಕ್ ಗೆ ಇದೊಂದು ಆಕ್ಸಿಜನ್ ತರ ಬಂದಿದೆ ನ್ಯೂಸ್. ಹಾಗಾಗಿ ಈ ನ್ಯೂಸ್ ಅನ್ನ ನೋಡಿ ಸಾಕಷ್ಟು ಜನ ಬೈ ಮಾಡೋರು ಇರ್ತಾರೆ. ಈಗಾಗಲೇ ನಿನ್ನೆ ಸೆಷನ್ ಅಲ್ಲಿ ನಾವು ನೋಡಿದ್ವಿ ಕೊನೆಯಲ್ಲಿ ಯಾವ ರೀತಿ ರಿಕವರಿ ಬಂದಿದೆ ಅಂತ. ಹಾಗೆ ಎ ಡಿ ಆರ್ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ಈಗಾಗಲೇ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದನ್ನೆಲ್ಲ ನೋಡಿದ್ರೆ H D F C bank ಅಲ್ಲಿ ಸೋಮವಾರ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತಹ ಸಾಧ್ಯತೆ ಇರುತ್ತೆ. H D F C bank ಅಲ್ಲಿ ಪಾಸಿಟಿವ್ ಇತ್ತು ಅಂದ್ರೆ, ಎಸ್ಪೆಷಲಿ ಏನಾದ್ರೂ ಮೂರ್ ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ರ್ಯಾಲಿ ಬಂದ್ರೆ same effect over all market ಮೇಲೂ ಕೂಡ ಇರಬಹುದು. ಸೊ ಹಾಗೆ ತುಂಬಾ ಜನ ಪ್ರಶ್ನೆ ಮಾಡಬಹುದು, ಈಗ ನಾವು H D F C bank ಅನ್ನ ಬೈ ಮಾಡಬಹುದಾ ಅಂತ. ಸೊ ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್, ಒಂದು ಬ್ಲೂ ಚಿಪ್ ಕಂಪನಿ. ಆದ್ರೆ ಲಾಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ. ನಾವು ಟಾರ್ಗೆಟ್ ಇರುತ್ತೆ ಅಟ್ಲೀಸ್ಟ್ ಫೈವ್ ಇಯರ್ಸ್ ಅಲ್ಲಿ ಡಬಲ್ ಆಗ್ಬೇಕು ಅಂತ. ಆದ್ರೆ ಇಲ್ಲಿ ಅವಕಾಶ ಈ ಸ್ಟಾಕ್ ಅಲ್ಲಿ ಬಂದಿಲ್ಲ. ಬಟ್ ಖಂಡಿತ ಮುಂದಿನ ದಿನಗಳಲ್ಲಿ ಬರುವಂತ ಸಾಧ್ಯತೆಗಳಿರುತ್ತೆ. ಆದ್ರೆ ಈ ಕಂಪನಿಗೆ ಒಂದೇ ಒಂದು ಹರ್ಡಲ್ ಏನಂತಂದ್ರೆ ಮರ್ಜರ್ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. H D F C limited ಹಾಗೂ H D F C bank ಅನ್ನ ಏನ್ ಮರ್ಜ್ ಮಾಡಿದ್ರು, ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಕಾರಣ ಆಗಿದೆ. ಅದೇ ಮೇನ್ ಇಂಪ್ಯಾಕ್ಟ್. ಯಾಕಂದ್ರೆ ಲಾಸ್ಟ್ ಒಂದು ಒಂದೂವರೆ ವರ್ಷ ಆಗಿತ್ತು ಈ ಮರ್ಜರ್ ಅನ್ನ ಅನೌನ್ಸ್ ಮಾಡಿ ಕ್ಲಿಯರ್ ಮಾಡುವಷ್ಟರಲ್ಲಿ ಆಲ್ಮೋಸ್ಟ್ ಎರಡು ವರ್ಷನೇ ಆಗ್ತಾ ಬಂತು. ಸೊ ಅದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತು. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಲೇ ಇಲ್ಲ. ನೀವು ಇಲ್ಲಿ ನೋಡಬಹುದು, last two two and half years performance ಇಲ್ಲ. ಇದಕ್ಕೆ ಮೈನ್ ಕಾರಣ ಅದೇ. ಬಟ್ ಒಳ್ಳೆ ಕಂಪನಿ, ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲೂ ಕೂಡ ಸಿಗ್ತಾ ಇದೆ ಈಗ. ಬಟ್ ರಿಸ್ಕ್ ಅಂತೂ ಇದ್ದೇ ಇದೆ. ಕಾರಣ ಎರಡು ವರ್ಷದಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗಾಗಿ ಯಾವಾಗ ರಿಕವರಿ ಬರುತ್ತೋ ಗೊತ್ತಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ಅನ್ಸರ್ಟೈನಿಟಿ ಕೂಡ ಮಾರ್ಕೆಟ್ ಅಲ್ಲಿ ಇದೆ. ಜೊತೆಗೆ ಕಂಪೇರ್ ಟು ಪೀರ್ಸ್ ಅಂದ್ರೆ I C I C bank, Kotak bank ಇವುಗಳಿಗೆ ಹೋಲಿಸಿದ್ರೆ ಎನ್ ಐ ಎಂ ಅಲ್ಲಿ ಸ್ವಲ್ಪ ಪ್ರೀವಿಯಸ್ ಕ್ವಾರ್ಟರ್ ರಿಸಲ್ಟ್ಸ್ ಅನ್ನ ನೋಡಿದ್ರೆ ಡೌನ್ ಫಾಲ್ ಇದೆ. ಕಾಸಾ ರೇಷಿಯೋದಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ. ಅಂದ್ರೆ compare to I C I C bank, Kotak bank ಇವುಗಳಿಗೆ ಹೋಲಿಸಿದ್ರೆ, ಇವನ್ ಆಕ್ಸಿಸ್ ಬ್ಯಾಂಕ್ ಕೂಡ. ಸೊ ಅವೆಲ್ಲನೂ ಕೂಡ ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ಸ್ ಕೂಡ ಇದರಲ್ಲಿ ಇದಾವೆ. ಆದ್ರೆ ಅವೆಲ್ಲ ಹರ್ಡಲ್ಸ್ ಇಂದ ಆಚೆ ಬರುವಂತ ತಾಕತ್ತು ಖಂಡಿತ ಈ ಕಂಪನಿಗಿದೆ. ಬಟ್ ಯಾವಾಗ ಬರುತ್ತೆ ಅದನ್ನ ನಾವು ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ. ಜೊತೆಗೆ company N I M wise CASA ಇವೆಲ್ಲ ಇಂಪ್ರೂವ್ ಮಾಡ್ಕೊಳ್ಬೇಕಂತಂದ್ರೆ ಕೆಲವು ಕ್ವಾರ್ಟರ್ಗಳು ಕೂಡ ಬೇಕಾಗ್ಬೋದು. ಅಂತ ಸಮಯದಲ್ಲಿ ಇನ್ನೂ ಒಂದಷ್ಟು ಕ್ವಾರ್ಟರ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು. ಆದ್ರೆ ಈಗ ಬಂದಿರುವಂತ ನ್ಯೂಸ್ ಇಂದ ಏನಾದ್ರೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ ಅದು ಇನ್ವೆಸ್ಟರ್ಸ್ ಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದು ಎಷ್ಟರ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗುತ್ತೋ ಗೊತ್ತಿಲ್ಲ. ಹಾಗೆ ತುಂಬಾ ಜನ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದೀರಿ, ನಾವು ತುಂಬಾ ದಿನದಿಂದ ಹೋಲ್ಡ್ ಮಾಡಿದೀವಿ ಬಟ್ ಮೊಮೆಂಟಮ್ ಇಲ್ಲ ಅಂತ. ಸೊ ಅವ್ರಿಗೆ ನಾನು ಹೇಳೋದಿಷ್ಟೇ, ಒಳ್ಳೆ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಬಟ್ ಫಾರ್ ಟೈಮ್ ಬೀಯಿಂಗ್ ಸ್ವಲ್ಪ ಬ್ಯಾಡ್ ಟೈಮ್ ಅಂತಾನೆ ಹೇಳ್ಬೋದು ಈ ಕಂಪನಿಗೆ. ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ನಾವು I T C ನೋಡಿದೀವಿ, ಐದು ವರ್ಷ ಯಾವುದೇ ರೀತಿ ಪರ್ಫಾರ್ಮೆನ್ಸ್ ಇರಲಿಲ್ಲ. ಬಟ್ ಆರನೇ ವರ್ಷ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು, ಅದು ಟ್ವೆಂಟಿ ಟ್ವೆಂಟಿ ಟೂ. ಸೊ ಹಾಗೆ ಯಾವುದೋ ಒಂದು ವರ್ಷ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ, ಅಲ್ಲಿವರೆಗೂ ನಾವು ಜಾತಕ ಪಕ್ಷಿಯಂತೆ ಕಾಯ್ಬೇಕಾಗ್ಬೋದು ಅಷ್ಟೇ. ಸೊ ನೋಡೋಣ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ, ಜೊತೆಗೆ ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಬೀರುತ್ತೆ ಅಂತ. ಹಾಗೆ ನಾವು ಎಲ್ ಐ ಸಿ ಸ್ಟಾಕ್ ಅನ್ನು ಒಂದ್ಸಲ ಓವರ್ ವ್ಯೂ ಮಾಡ್ಬಿಡೋಣ. ಒಳ್ಳೆ ರಿಕವರಿಯನ್ನ ಎಲ್ ಐ ಸಿ ಮಾಡಿ ಆಲ್ಮೋಸ್ಟ್ ಈಗ at least I P O price ವರೆಗೂ ಬಂದಿದೆ. ಇನ್ನು ಬೀಟ್ ಮಾಡಿ ಮೇಲೆ ಹೋಗಿಲ್ಲ. ಸದ್ಯಕ್ಕೆ ನೈನ್ ಹಂಡ್ರೆಡ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ ಕೇಸ್ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ಮೂರಿಂದ ನಲವತ್ನಾಲ್ಕು ಪರ್ಸೆಂಟ್ ಪಾಸಿಟಿವ್ ಇದೆ, ನೋಡಬಹುದು. ಸೊ ಒಳ್ಳೆ ರಿಕವರಿಯನ್ನ ಇಲ್ಲೂ ಕೂಡ ಮಾಡಿದೆ. ಒಳ್ಳೆ ಸ್ಟಾಕ್ ಇದು ಕೂಡ ಅಷ್ಟೇ, ಫಾರ್ ಟೈಮ್ ಬೀಯಿಂಗ್ ಡೌನ್ ಆಗಿತ್ತು, ಈಗ ಒಳ್ಳೆ ರಿಕವರಿ ಮೋಡ್ಗೂ ಕೂಡ ಬಂದಿದೆ. ಸರಿ ಗೆಳೆಯರಿ, ಎರಡು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ. ಎಚ್ ಡಿ ಎಫ್ ಸಿ ಅಂತೂ low risk stock, but returns wise ನೋಡಿದಾಗ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ. ಸೊ ನೋಡೋಣ ಯಾವಾಗ ರಿಕವರಿ ಆಗುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.